ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಜಮೀನಿಗೆ ದಾರಿ ಬಿಡುವ ವಿವಾದ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದೆ. ಕುಡುಗೋಲು, ಕೊಡಲಿ, ಕಟ್ಟಿಗೆಯಿಂದ ಮಾರಣಾಂತಿಕವಾಗಿ ಹಲ್ಲೆ ನಡೆಸಲಾಗಿದೆ. ಮಹಿಳೆಯರು ಸೇರಿದಂತೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದ್ದು, ಈ ಘಟನೆ ಸನಾಳ ಗ್ರಾಮದಲ್ಲಿ ನಡೆದಿದೆ. ಘಟನೆಯಲ್ಲಿ ಐವರಿಗೆ ಗಾಯಗಳಾಗಿದ್ದು, ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ತಸ್ಮಿಯಾ ನದಾಫ್, ಫಾತಿಮಾ ನದಾಫ್, ರಂಜಾನ್ ನದಾಫ್, ಅಸ್ಮಾ ನದಾಫ್, ಅಲ್ಲಾಸಾಬ್ ನದಾಫ್ ಗಾಯಾಳುಗಳಾಗಿದ್ದಾರೆ. ಮಹಮ್ಮದ್ ನದಾಫ್, ಸಲೀಂ ನದಾಫ್, ಹಾಜಿ ಸಾಬ್ ನದಾಫ್, ಲಾಲ್ ಸಾಬ್ ನದಾಫ್, ಕುಲ್ಸುಮಾ ನದಾಫ್, ಜೈನೂಬ್ ನದಾಫ್, ಜತುನಬಿ ನದಾಫ್, ಹೀನಾ ನದಾಫ್, ರಾಜ್ಮಾ ನದಾಫ್, ಅಣ್ಣಾಸಾಬ್ ನದಾಫ್ ಆರೋಪಿಗಳಾಗಿದ್ದಾರೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ. ವರದಿ ರಿಜ್ವಾನ್ ಹವಾಲ್ದಾರ್.
ರಂಜಾನ್ ಅಲಸಾಬ್ ನದಾಫ್ ರೀ, ಅಡ್ಡೇಶ್ವರ್ ನದಾಫ್ ರೀ, ನಾವು ಊರು ಸನಾಡ್ ರೀ. ನಾವು ಮೇವು ಹೋಗಿದ್ರಿ ಸರ. ಮೇವಿಂದ ಬರಾಗ ಮೇವು ತೊಗೊಂಬರತ್ತೀನಿ ರೀ ಹಿಂದಿಂದ ರೀ. ನಮ್ಮ ಆಯ್ತಿಂದ ಕೊಟಾಟ ಬೇಯಾಕೈತಿರಿ, ನಮ್ಮ ಹೊಲ್ದಾಗ ಆಗೈತ್ರಿ. ಅದೇ ರೀತಿ ಮಕ್ಕಳ ಬೇಯಾಕೈತಿ ರೀ. ಬೇಗ ಹಂಗನ ಮುಂದೆ ಬನ್ರಿ. ಮುಂದೆ ಬಂದು ನಮ್ಮ ಅಜ್ಜನ ತಲೆಗೆ ಬಡ್ದ್ರಿ. ತಲೆಗೆ ಯಾಕೆ ಬಡ್ದಪ್ಪ ಅಜ್ಜ ಹಾಕಿ ಅಂತ ನಾನು ನಮ್ಮ ಆಯ್ತು ಬೇಕ್ರಿ. ಇಲ್ಲಿ ಬಾಯಾಕ ಬಾಯಿಲಿ ಕಡ್ದಳ್ರಿ. ಕಡ್ದ ಮಾಂಸ ಜಕ್ಕೊಂಡಳ್ರಿ. ಜಕ್ಕೊಂಡ್ ನಮ್ಮ ಅಪ್ಪ ಬಂದು ನಮ್ಮ ಅಪ್ಪ ಬಡ್ದ್ರಿ. ಅದ್ರ ಬಿಡ್ಸಕೊಂಡ್ ನಾವು ಹಾಕಿ ಹೊಟ್ಟೆ ಹೋದ್ರಿ.
ಅಡ್ರೆಸ್ ಏನು ಪೂರ್ತಿ ಹೆಸರು ಹೇಳ್ಬಿಟ್ರಿ.
ಫಾತಿಮಾ ಅಲ್ಲಾ ಸಾಬ್ ನದಾಫ್.
ಯಾವ್ರಿ ನಿಮ್ದು?
ಸನಾಡ್ರಿ.
ಎದಕ್ ಸಂಬಂಧ ಆತ್ರಿ ಗಲಾಟೆ ಇದು?
ಏನು ಇಲ್ಲಿ ದನಗಳು ಕಟ್ಟಿದ್ವಿ ರೀ. ರಾತ್ರಿ ಹೊರಗೆ ಕಟ್ತಿದ್ವಿ, ಹಗಲದ ಒಳಗೆ ಕಟ್ತಿದ್ವಿ ರೀ. ಬಂದಾರ್ನವ್ರ ಮೂರು ಮಂದಿ ಹೆಣ್ಮಕ್ಳು ರೀ. ಬಂದಾನ ಕೊಳ್ಳಾಗಿಂದ ಹರ್ಕೊಂಡಾನ ಬರಾಬರ ಬಡಿ ಒಂದ ಮಾಡಿದ್ರಿ ನಮ್ಮನ್ನ. ಮಗನ್ ಬಡಿಯತ್ತಾರ ಮಗನ್ ತಗೊಂಡ್ ಹಾದ್ರಿ. ಕುಡುಗೋಲ್ ತಗೊಂಡ್ ಒಬ್ಬ ಬಡ್ಯಾಕ್ ಬಂದ್ರಿ, ಒಬ್ಬ ಕಡದ್ರಿ.
ಸನಾದವ್ರಿ ಆಸ್ಮಾ ಸೇವಜ್ ನದಾಫ್ ರೀ. ನಮ್ಮ ಅತ್ತಿನ ಬಡಿಯಾತಿರ್ರಿ, ಬಿಡ್ಸಕ್ ಹೋಗೋಣ ಬಡ್ದಾರ.
ಎದ್ರ ಸಂಬಂಧ ಆತ್ರಿ ಗಲಾಟೆ ಇದು?
ಅವ್ರು ಮೇವ್ ತರತ್ತೀವ್ರಿ, ಮೇವ್ ತರುವಾಗ ಬಡ್ದಾರ.
ಯಾವ ತರ?
ಮೇವು ತೊಗೊಂಬರಾಗ ಬಂದು ಬಡ್ಲಿ ಹಾಕ್ಯಾರ್ರಿ ಅವ್ರು. ಮೊದಲ ಒಂಬತ್ತು ಮಂದಿ ಇದ್ರಿ ಅವರು, ಹಿಂದಿಂದ ಮೂರು ಮಂದಿ ಒಂದು ಬಡ್ಲಿ ಹಾಕ್ಯಾರ್ರಿ ಅವ್ರು. ಒಟ್ಟ ಅವ್ರ ಕೈಯಾಗ ಕ್ವಾಡ್ಲಿ, ಕುರಿಪಿ, ಸನಿಕಿ, ಬೈಬಡ್ಗ ಎಲ್ಲ ಇದ್ರ ಅವ್ರು ಸಜ್ಜಲ್ಲಿ ಅದಾರ್ರಿ, ನಮಗೆ ಗೊತ್ತಾಗಿಲ್ರಿ ಅದು. ಒಟ್ಟು ಬಂದವ್ರು ಒಟ್ಟ ತಡ್ಡು ಒಟ್ಟು ಹಾರಿ ತೊಗೊಂಡ್ ಬಡಿದ್ರಿ, ಒಟ್ಟು ಕೊಡ್ಲಿಲ್ಲ ಕಡಿದು ಇದನ್ನ ಮಾಡ್ಯಾರ್ರಿ ಅವ್ರು. ಬರೀ ಅಕ್ಕ ತಂಗಿಯವ್ರು ಬಂದಾರ್ರಿ, ಬಡ್ಚವ್ರು ಬಂದಾರ್ರಿ, ಸಸ ಸಲಟಿಗೆ ಬಂದಾಳ್ರಿ, ಮತ್ತು ದ ಮುತ್ತುರಕ್ಕೆ ಬಂದಾಳ್ರಿ.
ಎದ್ರ ಸಂಬಂಧ ಇದು?
ಇದು ಬರೀ ಹಾಲು ಬಂದಿದ್ದಕ್ಕಾಗಿರಿ ಇದು. ಹೊಲ್ದಾಗ ಹಾಲು ಬಂದಿದ್ದಕ್ಕೆ ತಪ್ಪಿಗಾಗಿ ಈ ನಮೂನಿ ಬಡ್ದಾರ್ರಿ ಅವ್ರು ನಮಗೆ. ನಾವೇನು ಮತ್ತೊಬ್ರ ಹೊಲ್ದಾಗ ಎಜ್ಜಿಲ್ರಿ, ನಾವು ಅಪ್ಪನ ಹೊಲ್ದಾಗ ನಾ ಹೊಲ್ ಬಂದನೆ, ನಮ್ಮ ಅಕ್ಕ ತಂಗಿಯಾರು ನಾನು ಬಡ್ದಾರ. ನಿಂದೇನತ್ತೆ ತಂದ್ ಕಿಸಿಂದ ಅವ್ರ ಅಕ್ಕ ತಂಗಿಯಾರು ಬಡ್ದಾರ. ನಾವು ಅಕ್ಕ ತಂಗಿಯಾರು, ಅಕ್ಕ ತಂಗಿಯಾರ ಮಕ್ಕಳು, ಗಂಡು ಮಕ್ಕಳು ಇವ್ರು ಬಡ್ದಾರ.
ಈ ಇದು ದನ ಕಟ್ಟೋ ಸಂಬಂಧ ಅಂತ ಹೇಳ್ತಾರೆ ದನ ಕಟ್ಟೋ.
ನೀವು ಮುಂದ್
ಇಲ್ರಿ, ಮೇವಿಗೆ ಹೋಗಿದ್ರು, ಮೇವು ತೊಗೊಂಬರ್ಲಾತಿದ್ರು ನಾವು. ಹ್ಞೂ ಮೇವು ತೊಗೊಂಬರ್ಲಾತಿದ್ರು, ಮೇವು ತೊಗೊಂಬರಾಗ ಬಡ್ದಾರ್ರಿ ಅವ್ರು.
ಹೊಲದ ದಶಿಂದ್ರ ಮತ್ತೆ ಹೊಲ ಬೇಕತ್ ಪಾಲ್ ಬೇಕತ್ತಂದ್ ಮಾಡಿದ್ರು ನಾವು ಐಡಿಯಾ. ಹೊಲದ ಪಾಲನು ಬೇಡ ಏನು ಬೇಡ ಅನ್ನತ್ತಾರ ಅವ್ರು. ಏನು ಕೊಡಂಗಿಲ್ಲ ತಂದು.
ಕಾಸು ನಿಮ್ಮ ಅಣ್ಣ ತಮ್ಮರ?
ಹ್ಞೂ, ಅಪ್ಪ ಅವ್ವ ಅಪ್ಪ ರೀ, ಅಕ್ಕ ತಂಗ್ಯಾರ ರೀ, ಕಾಸ ರೀ.
ಎಲ್ಲ ಮನ್ಯಾನವ್ರ.
ಹಾಂ, ಮನ್ಯಾನವ್ರು ಅದಾರ ಎಲ್ಲಾರು ರೀ. ತಡ್ ಹಿಚ್ಕುದು ಒಟ್ಟು ಒಟ್ಟು ತಳಗ್ ಹಾಕಿ ರೂಮ್ತಾರ ನಮ್ಮನ್ನ, ಬಡಿತಾರ ಅವ್ರು. ಅಷ್ಟು ಜೋರ್ನ್ಯಾಗ ಅದಾರ ರೀ ಅವ್ರು.